ಹೇಗೆ ಇಂದು ಶುದ್ಧ ಮಾಡಿದ ಪಾತ್ರೆಯು ನಾಳೆ ಮತ್ತೆ ಕೊಳೆಯಾಗುವುದೋ ಹಾಗೆಯೇ ಮನುಷ್ಯನ ಮನಸ್ಸು ಮತ್ತೆ ಮತ್ತೆ ಪರಮಾತ್ಮನಿಂದ ದೂರವಾಗುತ್ತದೆ. ಆದ್ದರಿಂದಲೇ ಅವಶ್ಯವಾಗಿ ಜಪ, ತಪ, ಸ್ವಯಂ ಅಧ್ಯಯನ ಇತ್ಯಾದಿಗಳ ಮೂಲಕ ತಾನೇ ಇದನ್ನು ನೆನಪಿಸಿಕೊಳ್ಳಬೇಕು. ತನ್ನ ಜೀವನ ಪರಮಾತ್ಮನಿಗೆ ಸಮರ್ಪಿತವಾಗಿದೆ ಎನ್ನುವುದು. ಯಾವಾಗ ತಟದಲ್ಲಿ ಮುಳುಗಿ ಏಳಬೇಕು ಎನ್ನುವುದಕ್ಕೆ ಅಷ್ಟು ಮಹತ್ವವಿಲ್ಲ. ಮಹತ್ವವಿರುವುದು ಮುಳುಗೇಳುವುದಕ್ಕೆ. ಭಕ್ತಿಯೋಗಕ್ಕೆ ಒಂದೇ ಸಾರವಿದೆ. ಮನುಷ್ಯ ತನ್ನ ಜೀವನವನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಿ ಪರಮಾತ್ಮನ ಭಕ್ತಿಯಲ್ಲಿ ಇರುವುದು ಹಾಗೂ ಸತ್ವಗುಣದಿಂದ ಕೂಡಿದ ಸಂಪತ್ತನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳುವುದು. ಸತ್ವಗುಣ ಸಂಪತ್ತು ಎಂಬುದನ್ನು ಯಾವುದಕ್ಕೆ ಹೇಳುತ್ತಾರೆ? ಯಾವುದೇ ಕಾರಣವಿಲ್ಲದೆ ಸ್ವಾರ್ಥಕ್ಕಾಗಿ ಹಿಂಸೆ ಮಾಡುವುದು ಅಧರ್ಮವಾಗುತ್ತದೆ. ವಾಸ್ತವವಾಗಿ ಅಹಿಂಸೆಯೇ ಪರಮಧರ್ಮ ಹಾಗೂ ಅದರೊಂದಿಗೆ ಸತ್ಯ, ಕ್ರೋಧ ಮಾಡದೇ ಇರುವುದು, ತ್ಯಾಗ, ಮನಃಶಾಂತಿ, ನಿಂದನೆ ಮಾಡದಿರುವುದು, ದಯಾಭಾವ, ಸುಖದೆಡೆಗೆ ಆಕರ್ಷಿತನಾಗದೇ ಇರುವುದು, ಯಾವುದೇ ಕಾರಣ ಇಲ್ಲದೆ ಯಾವುದೇ ಕಾರ್ಯ ಮಾಡದೇ ಇರುವುದು, ವೇಗ, ಕ್ಷಮೆ, ತಾಳ್ಮೆ, ಈ ಶರೀರದ ಶುದ್ಧತೆ, ಧರ್ಮದ್ರೋಹ ಮಾಡದಿರುವುದು ಹಾಗೂ ಅಹಂಕಾರ ಮಾಡದೇ ಇರುವುದು, ಇವೆಲ್ಲ ಗುಣಗಳನ್ನು ಸತ್ವಗುಣ ಸಂಪತ್ತು ಅಥವಾ ದೈವಿ ಗುಣ ಸಂಪತ್ತು ಎನ್ನಲಾಗುವುದು. ಇವುಗಳಿಂದಾಗಿ ಮನುಷ್ಯ ಪರಮಾತ್ಮನ ಭಕ್ತಿ ಮಾಡುತ್ತಾನೆ. ಜೀವನದ ಕರ್ತವ್ಯಗಳ ಪಾಲನೆ ಮಾಡುತ್ತಾ ಧರ್ಮದ ಸ್ಥಾಪನೆ ಮಾಡುತ್ತಾನೆ. ತಾನು ಕರ್ಮಫಲದ ಅಪೇಕ್ಷೆಯನ್ನು ತ್ಯಜಿಸಿ ಜೀವನ ಮಾಡುತ್ತಾನೆ. ಅಂತಹವರಿಗೆ ನಾನು ನಿಸ್ಸಂದೇಹವಾಗಿ ಈ ಜನ್ಮದಲ್ಲಿ ಸಂತೋಷ ನೀಡುತ್ತೇನೆ ಹಾಗೂ ಮೃತ್ಯುವಿನ ನಂತರ ನನ್ನ ಅಂತರಂಗದಲ್ಲಿ ಸ್ಥಾನ ನೀಡುತ್ತೇನೆ. ಅರ್ಜುನನ ಉತ್ತರ ಹೀಗಿದೆ. ಒಂದು, ಸಾಂಖ್ಯಯೋಗದ ಮಾಧ್ಯಮದಿಂದ ನಾನು ತಿಳಿದುಕೊಂಡೆ ನಾನು ಒಂದು ಆತ್ಮವೆಂದು, ಅಮರನೆಂದು, ಹಾಗೂ ಈ ನಶ್ವರ ಶರೀರದಲ್ಲಿ ಕೇವಲ ಕೆಲ ಸಮಯದವರೆಗೆ ಮಾತ್ರ ವಾಸಿಸುವೆನೆಂದು. ಎರಡು, ಕರ್ಮಯೋಗದ ಮಾಧ್ಯಮದಿಂದ ನಾನು ತಿಳಿದುಕೊಂಡೆ ಯಾರು ಫಲದ ಅಪೇಕ್ಷೆಯನ್ನು ತ್ಯಜಿಸಿ ಕೇವಲ ಕರ್ಮ ಮಾಡುತ್ತಾನೋ ಅವನಿಗೆ ಜೀವನದಲ್ಲಿ ಶಾಂತಿ ಹಾಗೂ ಸಫಲತೆ ಪ್ರಾಪ್ತವಾಗುತ್ತದೆ ಎಂದು. ಮೂರು, ಭಕ್ತಿಯೋಗದ ಮಾಧ್ಯಮದಿಂದ ನಾನು ಭಗವಂತನ ಪ್ರತಿ ಸಮರ್ಪಣೆಯ ಮಾರ್ಗ ತಿಳಿದುಕೊಂಡೆ. ಭಕ್ತಿಯೋಗದಿಂದ ಜ್ಞಾನದ ಮಾರ್ಗವು ಪ್ರಾಪ್ತಿಯಾಗುತ್ತದೆ.
ಈ ಭಗವದ್ಗೀತೆಯ ಉಪದೇಶದ ನಂತರ ಅರ್ಜುನನ ಕೋರಿಕೆಯಂತೆ ಶ್ರೀಕೃಷ್ಣನು ಅವನಿಗೆ ವಿಶ್ವರೂಪ ದರ್ಶನವನ್ನು ತೋರಿಸುತ್ತಾನೆ ಹಾಗೂ ವಿಶ್ವರೂಪ ದರ್ಶನವು ಜ್ಞಾನದ ಪರಾಕಾಷ್ಠೆ ಎಂದು ವಿವರಿಸಿ ತನ್ನ ಕರ್ತವ್ಯವನ್ನು ಯುದ್ಧದಲ್ಲಿ ಪೂರೈಸಲು ಅರ್ಜುನನಿಗೆ ತಿಳಿಸುತ್ತಾನೆ.